ನಿರ್ಲಕ್ಷ್ಯ ಮಾಡಿದ್ರೆ ಬಹುಶಃ ನಮ್ಮ ರಿಸಲ್ಟ್ ವೇಮ್ಗಲ್ದಾಗ್ತದೆ. ಯಾರು ನಾನು ಒಂದು ಅಹಂಕಾರದಿಂದ, ನಾನು ಒಂದು ಅಹಂಭಾವದಿಂದ ಯಾರು ಮೆರೀತಾರೆ, ಜನ ಸಹಿಸೋದಿಲ್ಲ. ನಾನು ಒಂದು ಯಾವ್ದಿರಬೇಕು, ಡೆವಲಪ್ಮೆಂಟ್ ಇರಬೇಕು, ಇಂಥದ್ದು ಮಾಡಿದ್ದೀನಿ ನಾನು ಅಂತ ಹೇಳ್ಕೋಬೇಕು. ಆದರೆ ಜನರ ಮಧ್ಯೆ ನಾನು ಅಂದರೆ ಬಹಳ ಕಷ್ಟ ಆಗ್ತದೆ. ನನಗೆ ಇವತ್ತು ಏನಪ್ಪ ನೋವು ಅಂದರೆ, ಕೋಲಾರ ಜಿಲ್ಲೆಯಲ್ಲಿ ಒಬ್ಬ ದಲಿತ ಶಾಸಕಿದ್ದೀನಿ, ಸೌಜನ್ಯ ಕೂಡ ನನ್ನ ಚುನಾವಣೆ ಕರೆದಿಲ್ಲ. ಯಾರು ಕೂಡ ಹಿಂದೂ ಮುಖಂಡರನ್ನ ಚುನಾವಣೆ ಕರೆದಿಲ್ಲ. ಅವ್ರ ಪ್ರತಿಫಲ ಇವತ್ತು ನಾವು ಅನುಭವಿಸ್ತೇವೆ. ಇದು ಎಚ್ಚರ ಗಂಟೆ. ಮುಂದೆ ಯಾರು ಕೂಡ ದಲಿತರನ್ನ, ಅಲ್ಪಸಂಖ್ಯಾತರನ್ನ, ಇನ್ನುಳಿದವರನ್ನ ನಿರ್ಲಕ್ಷ್ಯ ಮಾಡಿದ್ರೆ ನನ್ನೂ ಸೇರಿಕೊಂಡು ಎಲ್ಲರಿಗೂ ಇದೇ ಗತಿ. ಅದರಿಂದ
ಸಿಬ್ಬಂದಿಯವರು ಮತ್ತು ಮಕ್ಕಳು ಬಹಳ ಸಕಾಲಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಇದು ಮಾಡ್ತಾ ಇದ್ದಾರೆ. ಎಲ್ಲ ಮಕ್ಕಳು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತು
ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು, ತಾಲೂಕಿನ ಎಲ್ಲರಿಗೂ ನಮಸ್ಕಾರ. ಈ ದೇಶ ಕಂಡಂತಹ, ಈ ರಾಜ್ಯ ಕಂಡಂತಹ ಸರ್ವ ಸಮಾಜದ ಸುಧಾರಣೆಗೋಸ್ಕರ ತನ್ನ ಜೀವನವನ್ನು ಮುಡುಪಾಗಿಟ್ಟಂಥ ಮಹಾನಾಯಕ ದೇವರಾಜ ಅರಸು. ಇವರು ಆಗಸ್ಟ್ 20, 1915ರಲ್ಲಿ ಇವತ್ತು ಹುಣಸೂರಿನ ಕಲ್ಲಳ್ಳಿ ಎಂಬ ಗ್ರಾಮದಲ್ಲಿ ಇವರು ಜನಿಸ್ತಾರೆ. ಬಹುಶಃ ಇವರ ತಂದೆ ದೇವರಾಜರವರು, ತಾಯಿ ದೇವಿರಮ್ಮನವರು. ಇವರು ಈ ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಬಹುಶಃ ಇವತ್ತು ಇವರಿಗಿಂತ ನಮ್ಮ ಸಿದ್ದರಾಮಯ್ಯ ದರ್ಜೆ ಮುಂದೆ ಹೋಗಿದ್ದಾರೆ, ಆಮೇಲೆ ಬರ್ತೀವಿ. 1972ರಿಂದ 1977ರ ತನಕ 78ರಿಂದ 79ರ ತನಕ ಮತ್ತು ಇವರು ಮುಖ್ಯಮಂತ್ರಿಗಳಾಗಿದ್ದರು. ಪಶುಸಂಗೋಪನೆ, ವಾರ್ತಾ ಮತ್ತು ಪ್ರಚಾರ, ಮೀನುಗಾರಿಕೆ, ರೇಷ್ಮೆ ಇಲಾಖೆಯ ಸಚಿವರಾಗಿ ಕೂಡ ಈ ಕೆಲಸ ಮಾಡಿದ್ದಾರೆ. ಇವರು ಬಹುಶಃ ಇವರ ಕಾಲಾವಧಿಯಲ್ಲಿ 1-11-1973ರಂದು ನಮಗೆ ಕರ್ನಾಟಕ ಅಂತ ನಾಮಕರಣ ಆಯಿತು ಮೈಸೂರಿಂದ. ಇದು ಮೊದಲು ನಮಗೆ ಮೈಸೂರು ರಾಜ್ಯ ಅಂತ ಇತ್ತು. ಅದನ್ನು ಇವರು ಕರ್ನಾಟಕ ಅಂತೇಳಿ ನಮಗೆ ನಾಮಕರಣ ಮಾಡಿದಂಥ ಕೀರ್ತಿ ಸನ್ಮಾನ್ಯ ದೇವರಾಜ ಅರಸು ಸಲ್ತದೆ. ಇವರು ಅನೇಕ ವಿಚಾರಗಳಲ್ಲಿ ಜನಮನಗೆದ್ದಂಥವರು. ಯಾವುದಪ್ಪ, ಇವತ್ತೇನು ಬಡವರಿಗೆ ಲೈಟ್ ನೋಡ್ತಾ ಇದ್ದೀರಿ, ಮೊದಲೆಲ್ಲ ಕೂಡ ಬಡವರ ಮನೆಗಳಿಗೆ ಲೈಟ್ ಇರಲಿಲ್ಲ. ಕೂಲಿ ಮಾಡೋರು ಮನೆಗೆ, ಬಡ ರೈತರ ಮನೆ ಲೈಟ್ ಇರಲಿಲ್ಲ. ಆ ಸಮಯದಲ್ಲಿ ಭಾಗ್ಯ ಜ್ಯೋತಿ ಅನ್ನೋ ಸ್ಕೀಮನ್ನು ತಂದು ಸರ್ಕಾರದ ವತಿಯಿಂದ ಉಚಿತವಾಗಿ ಬೆಳಕನ್ನು ಕೊಟ್ಟಂಥ ಮಹಾನುಭಾವ ದೇವರಾಜ ಅರಸರು. ಅದಾದ ನಂತರ ಇಂದಿರಾ ಗಾಂಧಿಯವರ ಒಂದು ಆಶಯದೊಂದಿಗೆ ಒಂದು ದೊಡ್ಡ ತೀರ್ಮಾನವನ್ನು ತಗೊಂಡ್ರು. ಯಾವ್ದು ಹೇಳಿ? ಇವತ್ತು 1974ನೇ ಇಸ್ವಿಯಲ್ಲಿ ತೀರ್ಮಾನ ತಗೊಂಡ್ರು. ಏನಪ್ಪ ತೀರ್ಮಾನ ಅಂದರೆ, ಹಿಂದೆ ನಾವು ಜಮೀನ್ದಾರರ ಬಳಿ, ಸಾಹುಕಾರರ ಬಳಿ ಇರ್ತಕ್ಕಂಥ ಜಮೀನುಗಳನ್ನು ಭೋಗ್ಯಕ್ಕೆ ತಗೊಳ್ತಾ ಇದ್ವಿ, ವಾರಕ್ಕೆ ತಗೊಳ್ತಾ ಇದ್ವಿ. ವಾರಕ್ಕೆ ತಗೊಂಡು ಆ ಜಮೀನಲ್ಲಿ ನಾವೆಲ್ಲ ಕಷ್ಟಪಟ್ಟು ಮಾಡಿ ಅರ್ಧ ಭಾಗ ತಗೊಂಡೋಗಿ ಆ ಪಟೇಲ್ರಿಗೋ ಶಾನ್ಭೋಗರಿಗೋ ಜೋಡಿದಾರರಿಗೋ ಕೊಡ್ತಾ ಇದ್ವಿ. ಅನೇಕ ರೈತರಿಗೆ, ಬಡವರಿಗೆ ಜಮೀನು ಇರಲಿಲ್ಲ. ಅವತ್ತು ಇಂದಿರಾ ಗಾಂಧಿಯವರು ರಾಷ್ಟ್ರ ಮಟ್ಟದಲ್ಲಿ ಆದೇಶ ಮಾಡಿದರು. ಅದನ್ನು ಪರಿಪಾಲನೆ ಮಾಡಿದಂತಹ ದೇವರಾಜ ಅರಸರವರು ಉಳುವವನಿಗೆ ಭೂಮಿ ಅನ್ನು ತಂದು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಂತ ಮಾಡಿ, ಏನು ಹೇಳಿ, ಲ್ಯಾಂಡ್ ರಿಫಾರ್ಮ್ಸ್ LRF ಅಂದರೆ 1974ನೇ ಇಸ್ವಿಯಲ್ಲಿ ಯಾರು ಆ ಜಮೀನು ಉಳುಮೆ ಮಾಡ್ತಾ ಇದ್ನೋ ಅವನೇ ಒಡೆಯ ಅಂತ ಮಾಡಿ ಇವತ್ತು ನಮಗೆ ಲಕ್ಷಾಂತರ ಕುಟುಂಬಗಳಿಗೆ ಜಮೀನನ್ನು ಮಾಲೀಕ ಮಾಡಿದಂಥ ಮಹಾನುಭಾವ ದೇವರಾಜ ಅರಸರು. ಇಷ್ಟೇ ಅಲ್ಲ, ನಿಮಗೆ ಸ್ಟೈಪೆಂಡ್ ಮಾಡಿದ್ದಾಗಿರ್ಬೋದು. ಆಮೇಲೆ ಬಹಳ ಮುಖ್ಯವಾಗಿ ಅವರು ಸ್ಟೈಪೆಂಡ್ರಿ ಅಂದರೆ ಯಾರ್ಯಾರು ಗ್ರ್ಯಾಜುಯೇಟ್ಸ್ ಇದ್ರೋ ಅವರಿಗೆಲ್ಲ ಕೂಡ ಸ್ಟೈಪೆಂಡ್ರಿ ಕೊಟ್ಟು ಕೆಲಸವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಇದಕ್ಕಿಂತ ಬಹಳ ಮುಖ್ಯವಾದ ಏನಪ್ಪ ಅಂದರೆ, 60 ವರ್ಷ ದಾಟಿದವರಿಗೆ OAP ಪೆನ್ಷನ್ನ ಜಾರಿ ಮಾಡಿತ್ತು ಅಲ್ಲ ಮಕ್ಕಳ? OAP pension ಜಾರಿ ಮಾಡಿದ್ಯಾರು? ದೇವರಾಜ ಅರಸರವರು. ಇದಾದ್ಮೇಲೆ ಮಕ್ಕಳ, ನಿಮಗೆ ಗೊತ್ತಿಲ್ಲ, ಮನೆ ಮತ್ತಲ್ಲಿ ಮಲವನ್ನು ಹೊರುವಂಥ ಪದ್ಧತಿ ಇತ್ತು ನಮ್ಮಲ್ಲಿ. ಅದನ್ನು ನಿರ್ಮೂಲನೆ ಮಾಡಿ ಆ ಕಾನೂನನ್ನು ತಂದು ಮಲ ಹೊರೋ ಪದ್ಧತಿಯನ್ನ ನಿರ್ಮೂಲನೆ ಮಾಡಿದಂಥವ್ರು ದೇವರಾಜ ಅರಸರು. ಇವತ್ತು ಅವರು 1982ರಲ್ಲಿ ಮರಣ ಹೊಂದ್ತಾರೆ. ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ದೇವರಾಜ ಅರಸರ ನಂತರ ಹಿಂದುಳಿದವರ, ಬಡವರ, ದೀನ ದಲಿತರ, ಅಲ್ಪಸಂಖ್ಯಾತರ, ಅಹಿಂದ ವರ್ಗದ ನಾಯಕರಾಗಿ ಆ ದೇವರು ದಯಪಾಲಿಸಿದ್ದು ಮುಖ್ಯಮಂತ್ರಿ ಸಿದ್ದರಾಮಣ್ಣವರು. ಇವತ್ತು ನೋಡಿ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಅವರಿಗಿಂತ ಒಂದು ಹೆಜ್ಜೆ ಮುಂದೆ ಹೋದರು. ಮುಂದೆ ಹೋಗಿ ಹಿಂದೆ ಅವರು ಮುಖ್ಯಮಂತ್ರಿ ಆದಾಗ ಮೊದಲನೇ ದಿವಸ ಈ ರಾಜ್ಯದಲ್ಲಿ ಯಾರೂ ಕೂಡ ಹಸಿವಿನಿಂದ ಇರಬಾರ್ದು ಅಂತ ಹೇಳಿ ಅಕ್ಕಿಯನ್ನ ಫ್ರೀಯಾಗಿ ಕೊಡೋ ವ್ಯವಸ್ಥೆ ಮಾಡಿದಂಥವರು ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು.